ಆಯ್ತು, ಈಗ ನೋಡಿ, ಇದೆಲ್ಲ ಬಹಳ ಚರ್ಚೆ ಆಗಿದೆ.
ತಗೊಂಡೋಗಿ ಅಲ್ಲಿ ಮಧ್ಯಾಹ್ನ ಊಟದ ಟೈಮಿಗೆ ಕೊಡ್ತಾರೆ.
ಈಗ
ಎಲ್ಲರೂ ಕೂಡ ನಿರುತ್ಸಾಹರಾಗಿದ್ದಾರೆ.
ಈಗ ಇದು ಮೂರನೇ ಸಲ ಚರ್ಚೆ ಆಗುದು, ಫಸ್ಟ್ ಅಲ್ಲ.
ದಯಮಾಡಿ ನನಗೆ ಅಲ್ಲ
ಪ್ರಶ್ನೆ ಪ್ರಶ್ನೆ
ಅಲ್ಲ ನನಗೆ ಕೊಟ್ಟಿದ್ದಾರೆ ಸಚಿವರು ಏನಂತ ಪೆಟ್ಟಿ ಅಂಗಡಿ ಮಾಡ್ತಾ ಇದಾರೆ ಅಂತ ಕೇಳಿದ್ರೆ ಹೌದು ಅಂತ ಕೊಟ್ಟಿದ್ದಾರೆ.
ಕಿರಾಣಿ ಅಂಗಡಿ ಅವ್ರ ಇಡೀ ಕುಟುಂಬ ಬರ್ತಾ ಇದೆ.
ಲಾಸ್ಟ್
ಹಳ್ಳಿಗೆ ಹೋದಾಗ ಹೆಣ್ಮಕ್ಳು
ಪೆಟ್ಟಿ ಅಂಗಡಿ ಮಾಡ್ತಾ ಇದಾರೆ ಅಂದ್ರೆ ಹೌದು ಅಂತ ಕೊಟ್ಟಿದ್ದಾರೆ.
ಶಾಪ ಸಾಯ್ತಾ ಇದ್ದಾರೆ.
ಎಲ್ಲ ಪೆಟ್ಟಿ ಅಂಗಡಿ ಕೂಡ ಇವತ್ತು ಮಾದಕ ವಸ್ತು ಸಿಗ್ತಾ ಇದೆ ಅಂದ್ರೆ
ಯಾವ್ದು ಒಬ್ರು ಮಾತಾಡಿ.
ಅಧ್ಯಕ್ಷರೇ, ಹೆಣ್ಮಕ್ಳು ಏನು ಕೆಲಸ ಮಾಡ್ಬೇಡ್ರಿ, ಬರೀ ಶರಿ ಬಂದ್ ಮಾಡ್ರಲ್ಲತ್ತಾರ.
ದಯಮಾಡಿ ಇದನ್ನ ಇದು ಕಡಿವಾಣ ಹಾಕ್ಬೇಕು.
ನಮಗೆ ಹಳ್ಳಿ ಹೋದ್ರ ಏನು ಮಾಡ್ಬೇಡ್ರಿ, ಬರೀ ಶರಿ ಬಂದ್ ಮಾಡ್ಸಿರಲ್ಲತ್ತಾರ.
ಓಕೆ,
ಸರ್, ನಂದು ಒಂದು ಉಪ ಪ್ರಶ್ನೆ ಇದೆ.
ಇದು ಪ್ರಶ್ನೆ ನಾವು ಕೇಳಿಲ್ಲ ಅಧ್ಯಕ್ಷರೇ, ಕಾಂಗ್ರೆಸ್ಸಿನ ಹಿರಿಯ ಸದಸ್ಯರೇ ಏನು ಪ್ರಶ್ನೆ
ಆಯ್ತು. ಈಗ ಎಲ್ಲ ಹಿರಿಯ ಸದಸ್ಯರು ಎಲ್ಲ ಹಿರಿಯ ಸದಸ್ಯರಿದ್ದೀರಿ. ಈಗ ನಾನು ಮುಂದಕ್ಕೆ ಮಾತು ಹೇಳ್ತೇನೆ. ಪ್ರಮುಖವಾದ ವಿಚಾರವನ್ನು ಇವತ್ತು ಅವರು ಪ್ರಶ್ನೆ ಮಾಡಿದ್ದಾರೆ. ಮಾನ್ಯ ಮುತ್ಕ ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ತಾವೆಲ್ಲ ಶಾಸಕರು ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಆಗುವಂತ ಪರಿಸ್ಥಿತಿ ಏನಿದೆ ಅಂತ ತಾವು ವಿವರಣೆ ಮಾಡ್ತಾ ಇದ್ದೀರಿ. ನಾನು ನಿಮ್ಮ ಹತ್ರ ಕೇಳುದಿಷ್ಟೇ ಮತ್ತು ಹೇಳುದಿಷ್ಟೇ, ಈಗ ನೀವೆಲ್ಲ ಸಮಸ್ಯೆಯನ್ನು ಹೇಳ್ತಾ ಇದ್ದೀರಿ. ಸಮಸ್ಯೆಯನ್ನು ಹೇಳಿದ್ರೆ ಎಲ್ಲರಿಗೂ ವಿಚಾರ ಗೊತ್ತಿದೆ. ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಿಮ್ಮ ಸಲಹೆ ಸೂಚನೆ ಕೊಡಿ. ಅದನ್ನ ಅದನ್ನಾದ್ರೂ ಮಾಡುವ.
ಇದಕ್ಕೊಂದು ಸಮಯ ಫಿಕ್ಸ್ ಮಾಡಿ ಅಧ್ಯಕ್ಷರೇ.
ಹಾ, ಏನ್ ಮಾಡ್ಬೇಕು ಹೇಳಿ?
ಕೊಡ್ತೀನಿ, ಸಲಹೆ ಸೂಚನೆ ಕೊಡ್ತೀನಿ. ಬರ್ನಿಂಗ್ ಇಶ್ಯೂ ಸಭಾಧ್ಯಕ್ಷ, ಇದು ಚರ್ಚೆ
ಬರ್ನಿಂಗ್ ಅಲ್ಲ ಮಾರ್ರೆ, ಚರ್ಚೆ ಮಾಡಿ ಏನ್ ಮಾಡ್ತೀರಿ ನೀವು? ನೀವು ಸಲಹೆ ಕೊಟ್ಟು ನಿಮ್ಗೆ ಏನ್ ಮಾಡ್ಬೇಕಂತ ಹೇಳಿ ಚರ್ಚೆ ಅಂತ ಎಷ್ಟು ಸಲ ಚರ್ಚೆ ಆಯ್ತು?
ಅಧ್ಯಕ್ಷರೇ,
What is your suggestion ಹೇಳಿ.
ಸರ್ ಅಧ್ಯಕ್ಷ, ಇವರು ಏನಂತಂದ್ರೆ ಇವರು
ಎಲ್ಲಾ ಕಿರಾಣಿ ಅಂಗಡಿಗಳು ಲೈಸೆನ್ಸ್ ಕೊಟ್ಬಿಡಿ, ಕಿರಾಣಿ ಅಂಗಡಿಗಳಿಗೆ ಬ್ರ್ಯಾಂಡಿಂಗ್ ಮಾಡೋದು ಲೈಸೆನ್ಸ್ ಕೊಟ್ಬಿಡಿ, ಅಧಿಕೃತ ಆಗ್ಲಿ,
ಹಾ, ಆಯ್ತು, ನೋಟ್ ಮಾಡಿ. ಆಯ್ತು, ನೀವು ನೋಡಿ, ನೀವು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಲಹೆ ಕೊಡಿ, ಸಮಸ್ಯೆಯನ್ನು ಸೃಷ್ಟಿ ಮಾಡ್ಲಿಕ್ಕೆ ನೀವು ಸಲಹೆ ಕೊಡಬೇಡಿ.
ಅಧಿಕೃತ ಕೊಡಿ. ಒಂದ್ಸಲ ಇವ್ರ ಇಲಾಖೆಯವ್ರು ಒತ್ತಾಯ ಮಾಡ್ಲತ್ತಾರ ಅಧ್ಯಕ್ಷರೇ, ಹೈಯೆಸ್ಟ್ Sale ಮಾಡ್ಬೇಕಂತ ಪ್ರೆಷರ್ ಮಾಡ್ಲತ್ತಾರ ಅವ್ರ ಮೇಲೆ.
You be part of the problem, no part of the. ಏನ್ ಮಾಡ್ಬೇಕು ಹೇಳಿ ನೀವು? ನೀವು ಸಲಹೆ ಕೊಡುದು ಬಿಟ್ಟು. ಹಾ, ಹೇಳಿ ಒಂದು.
ಇಷ್ಟೇ ಅಂತೇಳಿ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ತಾ ಇರೋ ಕಾರಣಕ್ಕೆ ಇದೆಲ್ಲ ಸಮಸ್ಯೆಗಳಾಗ್ತಾ ಇದೆ.
ಆಯ್ತು ಆಯ್ತು ಆಯ್ತು, ಟಾರ್ಗೆಟ್ ಬೇಡ ಅಂತ ಹೇಳುದು ನೀವು.
ನಿಮಿಷ ಸರ್, ಒಂದ್ ನಿಮಿಷ.
ಓಕೆ,
ಟಾರ್ಗೆಟ್ ಅನ್ನ ಯಾಕೆ ಕೊಡ್ತಾ ಇದೆ? ಒಂದ್ ಕಡೆ ಇನ್ನೊಂದ್ಸರಿ ಚರ್ಚೆ ಆಗಿತ್ತು, ಮದ್ಯಪಾನ ನಿಷೇಧ ಅಂತೇಳಿ ಚರ್ಚೆ ಆಗುತ್ತೆ.
ಆಯ್ತು,
ಟಾರ್ಗೆಟ್ ನೀವು ಕೊಟ್ರೆ ಅಂಗಡಿ ಮಾಲೀಕ ಎಲ್ಲಿಂದ ಇಡ್ತಾನೆ?
ಓಕೆ, ಉತ್ತಮ ಸಲಹೆ.
ಅವನು ತನ್ನ ಸುತ್ತಮುತ್ತ ಇರುವಂತ ಎಲ್ಲ ಗ್ರಾಮಗಳಿಗೆ ಕೊಡ್ಲಿಕ್ಕೆ ಶುರು ಮಾಡ್ತಾನೆ.
ಆಯ್ತು, ಗೊತ್ತಾಯ್ತು, ಅರ್ಥ ಆಯ್ತು.
ಹಾಗಾಗಿ ಟಾರ್ಗೆಟ್ ಅನ್ನ ಕೊಡಿ.
ಮಂತ್ರಿಗಳೇ ಮಂತ್ರಿಗಳೇ ಆಯ್ತು, ಹೇಳಿದ್ರಲ್ಲ ಈಗ ಟಾರ್ಗೆಟ್ ಒಂದು ಸಮಸ್ಯೆ.
ಇವ್ರಿಗೆ ಟಾರ್ಗೆಟ್ ಇಲ್ಲ ಅಂತ ಹೇಳ್ತಾರೆ, ಅಲ್ಲಿ ಅಧಿಕಾರಿಗಳು ಬಂದು ಟಾರ್ಗೆಟ್ ಅಂತ ಇದ್ದಾರೆ.
ನೆಕ್ಸ್ಟ್ ಆಯ್ತು.
ಟಾರ್ಗೆಟ್ ನಿಮಿಷ.
ಈಗ ಅವ್ರು ಹೇಳ್ತಾರೆ ಟಾರ್ಗೆಟ್ ಕೊಟ್ಟಿದ್ರ ಅಂತ ಹೇಳಿ. ಹಿಂದೆಷ್ಟು ಟಾರ್ಗೆಟ್ ಕೊಡ್ತಾ ಇದ್ರು, ಈಗ ಎಷ್ಟು ಕೊಟ್ಟಿದೆ ಎಲ್ಲ ವಿವರ ರೆಡಿ ಮಾಡಿ ಇಟ್ಕೊಂಡು ಟಾರ್ಗೆಟ್ ಕಡಿಮೆ ಮಾಡಿ.
ಸಭಾಧ್ಯಕ್ಷ, ಸಭಾಧ್ಯಕ್ಷ, ಸಭಾಧ್ಯಕ್ಷ,
ಸಭಾ ಸಭಾ
ಒಂದ್ ಸೆಕೆಂಡ್, ಹೌದಾ? ಸವದಿ ಅವ್ರು ಹೇಳಿ ಬೇಗ ಒನ್ ಪಾಯಿಂಟ್ ಸಜೆಸ್ಟ್ ಹೇಳಿ.
ಈಗಾಗಲೇ ಎಲ್ಲಾ ಸದಸ್ಯರು ಹೇಳಿದ ಪ್ರಕಾರ ಪ್ರತಿ ಹಳ್ಳಿಯೊಳಗ ಪ್ರತಿ ಹಳ್ಳಿಯೊಳಗ ಪ್ರತಿ ಮನೆಯೊಳಗ ಪ್ರತಿ ಈ ಪಾನ್ ಶಾಪ್ನೊಳಗ ಕಿರಾಣಿ ಅಂಗಡಿ ಒಳಗ ಈ ಬಾಟ್ಲಿಗಳ ಸಿಗುವಂತ ವ್ಯವಸ್ಥೆ ಅದ.
ಹಾ, ಅದನ್ನ ಹೇಳಿದ್ರು ಅವರು, ಎಲ್ಲ ಗೊತ್ತಾಯ್ತು. ಈಗ ಏನ್ ಮಾಡ್ಬೇಕು ಬಂದ್ ಮಾಡ್ಲಿಕ್ಕೆ ಈಗ?
ಹೀಗಾಗಿ ಹಳ್ಳಿಗಳು ವಾತಾವರಣ ಸಂಪೂರ್ಣ ಹಾಳಾಗ್ಯದ.
ಆಯ್ತು, ಗೊತ್ತಾಯ್ತು.
ಅದನ್ನ ಯಾರು ಯಾರ ಅದನ್ನ ಸೇಲ್ ಮಾಡ್ತಾರ ಅವ್ರಿಗೆಲ್ಲ ಇಲಾಖೆ ಗೊತ್ತದ.
ಏ ಇಬ್ಬರು ಮಾತ್
ಎಕ್ಸೈಸ್ ಇನ್ಸ್ಪೆಕ್ಟರ್ ಗೊತ್ತದ, ಅವರು ಸಹಿತ ಪ್ರೋತ್ಸಾಹ ಮಾಡ್ತಾರ ಅದಕ್ಕೆ.
ಓಕೆ ಆಯ್ತು
ಆ ಆ ಅಧಿಕಾರಿಗಳ ಮೇಲೆ ಆಕ್ಷನ್ ಆಗ್ಬೇಕು. ಅವ್ರ ಏರಿಯಾದೊಳಗೆ ಎಲ್ಲರೇ ನೀವು ಅದನ್ನ
ಸಭಾಧ್ಯಕ್ಷರೇ,
ಆಯ್ತು
ಮಾರಾಟ ಆದ್ರೆ ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ರಿ.
ಓಕೆ ಆಯ್ತು, ಪ್ರಶ್ನೋತ್ತರ
ಅಂದ್ರ ಸ್ವಲ್ಪ ಬಿಗಿ ಆಗ್ತದ ಆತ ಆಡಳಿತ.
ಸಭಾಧ್ಯಕ್ಷರೇ ಒಂದೇ ನಿಮಿಷ.
ಆಯ್ತು ಹೇಳಿದ್ರ
ಈಗ ಅಧ್ಯಕ್ಷರೇ,
ಅಲ್ಲಿ ಎಲ್ಲಾ ಹೆಣ್ಮಕ್ಳ ಗತಿ ಹಾಳಾಗಿ ಹೋಗ್ಯದ ವ್ಯವಸ್ಥೆ ಅಲ್ಲ.
ಸಹೋದರ ಹೇಳ್ತೀರಿ. ಈ ವ್ಯವಸ್ಥೆ ಇಲ್ಲಿ ಹಾಳಾಗಿದೆ, ಅಲ್ಲಿ ಮಾತ್ರ ಅಲ್ಲ. ಈಗ ಸುಮ್ಮನೆ ಕೂತ್ಕೊಳ್ಳಿ, ಈಗ ಅವ್ರು ಮಾತಾಡ್ಲಿ.
ಈಗ ಮಾನ್ಯ ಅಧ್ಯಕ್ಷರೇ ಒಂದ್ ನಿಮಿಷ.
ಅಲ್ಲ
ಆಯ್ತು ಆಯ್ತು, ಎಷ್ಟು ಮಾತಾ ಸಲಹೆ ಕೊಟ್ಟಿದ್ದೀರಲ್ಲ ನೀವೆಲ್ಲಿಗ.
ಇಲಾಖೆ ಅಧಿಕಾರಿಗಳ ಆಕ್ಷನ್ ತಗೊಳಕ್ ಹೇಳ್ರಿ.
ಆಯ್ತು, ಈಗ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಮಾತಾಡ್ಲಪ್ಪ,
ಮದ್ಯದ ವಿಷಯ ಅಂದ್ರೆ ಈ ಆಸಕ್ತಿ ಇರುತ್ತೆ, ನೀವು ಸ್ವಲ್ಪ ಅದಕ್ಕೆ ಅವಕಾಶ ಕೊಡ್ಬೇಕು.
ಒಂದ್ ನಿಮಿಷ.
ಮದ್ಯ ಅಂದ ತಕ್ಷಣ ನೀವೇ ಕಷ್ಟ ಬೇಜಾರು ಮಾಡ್ಕೊತೀರಿ, ಸ್ವಲ್ಪ ಆಸಕ್ತಿ ವಿಷಯ ಅದು.
ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡಿ.
ಅಲ್ಲ, ಇದನ್ನ ಈ ಸರ್ಕಾರ
ಅದಕ್ಕೆ ಜ್ಞಾನೇಂದ್ರ ಮಾತಾಡಿ. ಯಾಕೆ ಮಾತಾಡ್ತಾರೆ ಅಂತ ಮಾತಾಡ್ತೀರಿ?
ಸರ್ ಅಧ್ಯಕ್ಷರೇ, ಈಗ ಇಲಾಖೆ, ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗೆ ಗೊತ್ತಿದ್ದೇ ಇದಾಗ್ತದೆ,
ನೀವು ಕೂತ್ಕೊಳ್ಳಿ, ಅವ್ರು ಮಾತಾಡಿ ಟೈಮ್ ಕೊಡ್ತೇನೆ.
ಗೊತ್ತಿದ್ದೇ ಇದಾಗ್ತಾ ಇದೆ.
ಓಕೆ,
ಈ ಎರಡು ಇಲಾಖೆಗಳು ಅವರ ಮಾಮೂಲಿ ಪಡೆದು ಹಳ್ಳಿ ಹಳ್ಳಿಗೆ ಮದ್ಯ ಹಂಚುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ.
ಅದು ಏನ್ ಮಾಡ್ಬೇಕು?
ಒಂದು ನಿಮ್ಗೆ ಹೇಳ್ತೀನಿ, ಬೇರೆ ಕಡೆ ಎಂ ಎಸ್ I L ಶಾಪ್ಗಳು ತೆಗಿಯಕ್ ಬಿಡ್ತಾ ಇಲ್ಲ ಈ ರೆಗ್ಯುಲರ್ ಬ್ರಾಂಡಿ ಶಾಪ್ನವರು.
ಅಯ್ಯೋ, ಅದು ಪ್ರಶ್ನೋತ್ತರ ಚರ್ಚೆ ಅಲ್ಲ. ನೀವು ಒಂದು ಸಲಹೆ ಕೊಡ್ಲಿಕ್ಕೆ ಕೇಳಿದ್ದೇನೆ, ಏನ್ ಮಾಡ್ಬೇಕು ಹೇಳಿ ಈಗ ಅವರು.
ಅದೇ ಅದೇ ಸಲಹೆ ಕೊಡ್ತೀನಿ. ಇಲ್ಲ ಇಲ್ಲ, ಒಂದ ಒಂದ ಎಲ್ಲಾ ಕಿರಾಣಿ ಅಂಗಡಿಗಳಿಗೂ ಅಧಿಕೃತವಾಗಿ ಲೈಸೆನ್ಸ್ ಕೊಡಿ, ಎಲ್ಲಾ ಕಡೆ ಮಾರಾಟ ಮಾಡ್ಲಿ, ಸರ್ಕಾರಕ್ಕೆ ಆದಾಯ ಬರ್ತದೆ.
ಆಯ್ತು, ಓಕೆ, ಲೈಸೆನ್ಸ್ ಕೊಡ್ಬೇಕು. ಆಯ್ತು, ಜನರು ಸಲಹೆ ಕೊಟ್ಟಿದ್ದಾರೆ, ಸ್ವೀಕರಿಸಿ.
ಚೀಪರ್ ಲಿಕ್ಕರ್ನ ತಗೊಂಡೋಗಿ ಎಸ್ ಸಿ ಎಸ್ ಟಿ ಕಾಲೋನಿಯ ಹತ್ರ ಇರುವಂತ ಕಿರಾಣಿ ಅಂಗಡಿಯಲ್ಲಿ ಹಂಚ್ತಾ ಇದ್ದಾರೆ.
ಆಯ್ತು,
ನನ್ನ ಕ್ಷೇತ್ರದಲ್ಲಿ ಕೇಳಿ ಒಂದ್ ನಿಮಿಷ, ಸರ್ವೆ ಮಾಡಿಸ್ಬೇಕು.
ಅದು ಏನ್ ಏನ್ ಹೇಗೆ ಬಂದ್ ಮಾಡ್ಬೇಕು?
ಮೂವತ್ತೈದು ನಲವತ್ತು ವರ್ಷದ ಒಬ್ಬ ಯುವಕನು ಬದುಕಿಲ್ಲ ಎಸ್ ಸಿ ಎಸ್ ಟಿ ಕಾಲೋನಿನಲ್ಲಿ. ಒಂದು ಮೂವತ್ತೈದು ವರ್ಷದವ್ರು ಎಪ್ಪತ್ತು ವರ್ಷದವ್ರು ಹಂಗಾಗಿದೆ.
ಅದು ಶಾಸಕ ಸಮಸ್ಯೆ, ನೀವು ವಿಚಾರ ಹೇಳಿ, ಏನ್ ಮಾಡ್ಬೇಕು ಹೇಳಿ.
ಇದನ್ನ ನಿಲ್ಲಿಸದೇ ಹೋದ್ರೆ ಇದನ್ನು ನಿಲ್ಲಿಸದೇ ಹೋದ್ರೆ ದೊಡ್ಡ ಅನಾಹುತ ಆಗ್ತದೆ.
ಅಧ್ಯಕ್ಷರೇ, ಹಾಗಾದ್ರೆ ಬರೀ ಎಸ್ ಸಿ ಎಸ್ ಟಿ ಮಾತ್ರ ಕುಡಿತಾರ? ಯಾರು ಕುಡಿಯಲ್ವಾ ಹಾಗಾದ್ರೆ?
ಇಲ್ಲ ಚರ್ಚೆ ನೋಡಿ, ಸಮಸ್ಯೆ ಬೇಡ ಈಗ, ಯಾಕೆ ಮಾತಾಡ್ತೀರಿ?
ಯಾಕೆ ಮಾಡ್ತೀರಿ ನೀವು?
ಸಲಹೆ ಕೊಡಿ.
ಯಾಕೆ ಬರೀ ಎಸ್ ಸಿ ಎಸ್ ಟಿ ಮಾತ್ರ ಕುಡಿತಾರ? ಯಾರು ಕುಡಿಯಲ್ವಾ ಹಾಗಾದ್ರೆ ನೀವು? ನೀವು ಯಾರು ಕುಡಿಯಲ್ವಾ?
ಪೊಲೀಸ್ ಅಧಿಕಾರಿ
ಆಯ್ತು, ಕೂತ್ಕೊಳ್ಳಿ.
ನೀವ್ ಯಾರು ಕುಡಿಯಲ್ವಾ?
ಕೈ ಜೋಡಿಸಿ ಇದ್ರಲ್ಲಿ ಆಗ್ತಾ ಇದೆ,
ನೀವ್ ಯಾರು ಕುಡಿಯಲ್ವಾ? ಪ್ರಮಾಣ ಮಾಡ್ತೀರಾ ನೀವು?
ನಾರಾಯಣಸ್ವಾಮಿ, ಈಗ
ಯಾಕೆ ಎಸ್ ಸಿ ಹೇಳ್ತೀರಿ ನೀವು? ನೀವು ಕುಡಿಯಲ್ವಾ? ನೀವು ಕುಡಿಯಲ್ವಾ?
ಎಲ್ಲಾ ಕಡೆನೂ ಇದೆ.
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಇರಪ್ಪ. ಈಗ ಅರ್ಗದ್ನೇಂದ್ರ ಒಂದ್ ನಿಮಿಷ ಒಂದ್ ನಿಮಿಷ
ಈಗ ನೀವು ಸುಮ್ ಕೂತೀರಿ. ಕಾಂಗ್ರೆಸ್
ಆಯ್ತು, ಕೂತ್ಕೊಳ್ಳಿ ಅವರೇ.
ಒಂದ್ ನಿಮಿಷ ಒಂದ್ ನಿಮಿಷ
ಕಾಂಗ್ರೆಸ್
ಶರಣ್ ಸರಗಾರ್,
ಒಂದ್ ನಿಮಿಷ
ಇದು ಕಾಂಗ್ರೆಸ್ ಶಾಸಕರ ಸಮಸ್ಯೆ ಇಲ್ಲ,
ನೀವು ಕೂತ್ಕೊಳ್ಳಿ. ಸಮಸ್ಯೆ ಈಗ ನೀವು ಫಸ್ಟ್
ಒಂದ್ ನಿಮಿಷ.
ಎಲ್ಲ ಕಡೆ
ಕೂತ್ಕೊಳ್ಳಿ, ಸಮಸ್ಯೆ ಜೋರಾಗ್ತದೆ ಈಗ. ಹೌದು ಮಾರಾರ, ಈಗ ಅಲ್ಲಿ ಅಬಕಾರಿಂದ ಸಮಸ್ಯೆ, ಇಲ್ಲಿ ಯಾರಿಂದ ಸಮಸ್ಯೆ?
ಈಗ ಅಧ್ಯಕ್ಷ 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 ಗವರ್ನರ್ ಅಡ್ರೆಸ್ ಇದೆ.
ನೀವ್ ಹೇಳಿ ಈಗ.
ಅವರು ಬಹಳ ಅವ್ರ ಊರಲ್ಲಿರುವಂತಹ ಕ್ಷೇತ್ರದಲ್ಲಿರುವಂತಹ ವಿಚಾರ ಪ್ರಸ್ತಾವನೆ ಮಾಡಿದ್ದಾರೆ.
ಸಲಹೆ ಸೂಚನೆ ಕೊಡಿ. Okay
Let the governor address ಇವೆಲ್ಲ ಡಿಸ್ಕಸ್ ಮಾಡ್ಲಿ.
ಓಕೆ
ಅರ್ಗ ಜ್ಞಾನ ಕೂಡ ಹೋಮ್ ಮಿನಿಸ್ಟರ್ ಇದ್ರು, ಅವ್ರ ಕಾಲದಲ್ಲಿ ಇಂಥ ಅಂಗಡಿಗಳನ್ನ ಎಷ್ಟು ಮುಚ್ಚಿದ್ದಾರೆ ಅದು ಕೂಡ ಬೆಳಕು ಚೆಲ್ಲಿ. ಆಮೇಲೆ will discuss. ನೀವು ನೀವು ಚರ್ಚೆ ಮಾಡಿ,
ಬಂದು ಕೂತಿದ್ದೆ ನೀವಾರು ಸರಿ ಮಾಡಿ ಅಂತ,
ಗವರ್ನರ್ ಅಡ್ರೆಸ್ ಗವರ್ನರ್ ಅಡ್ರೆಸ್ ಅಲ್ಲಿ ಮಾತಾಡಿ ಅದಕ್ಕೆ ಉತ್ತರ ಕೊಡೋಣ.
ತಾವು ಸರಿ ಮಾಡಿ ಅಂತ ಅಲ್ಲಿ ಹೇಳಿದ್ರು.
ಈಗ ಸಚಿವರೇ ಎಲ್ಲ ಸಲಹೆ ಕೊಟ್ಟಿದ್ದಾರೆ. ನಾನ್ ಕೊಂಡು ಹೇಳಿದಿಷ್ಟೇ, ಇದು ಬಹಳ ಗಂಭೀರವಾದ ವಿಚಾರ ಇರಬಹುದು.
ಅಧ್ಯಕ್ಷರೇ,
ಸಚಿವರೇ,
ಅರಗ ಜ್ಞಾನೇಂದ್ರ ಅವರು
ಹೌದಿಲ್ರಿ, ಅದನ್ನೇ ಗಂಭೀರ ವಿಷಯ, ಅದನ್ನೇ.
ಯಾವ್ಯಾವ ಶಾಸಕ ಯಾವ್ಯಾವ ಶಾಸಕರಿದ್ದಾರೆ, ಎಲ್ಲ ಶಾಸಕರಿಂದ ಅವರವರ ಕ್ಷೇತ್ರದ ಎಲ್ಲಿ ಎಲ್ಲಿ ನಡೀತದೆ ಅಂತ ಶಾಸಕ ಸದಾನ ಗೊತ್ತಿರುತ್ತೆ ಮಾಹಿತಿ ಮುಖಾಂತರ. ಅವರನ್ನ ಪಟ್ಟಿ ತೆಕ್ಕೊಂಡು ಕನ್ಸರ್ನ್ ನಿಮ್ಮ ಆಫೀಸರ್ಗೆ ಅಲ್ಲಿ ಕೊಟ್ಟು ಅದನ್ನು ನಿಲ್ಲಿಸ್ಲಿಕ್ಕೆ ಇಲ್ಲ, ಒಂದು ನಿಲ್ಲಿಸದಿದ್ರೆ ಅವನ ಮೇಲೆ ಕ್ರಮ ತಗೊಳ್ಳಿ. ನೀವು ಯಾರಿದ್ದಾರೆ ಈಗ ಲಿಸ್ಟ್ ಅವರೆಲ್ಲ ಕೊಡ್ಲಿ, ಎಲ್ಲರ ಕೈಯಲ್ಲಿ ಗೊತ್ತಿದೆ ಲಿಸ್ಟ್.
ಅಧ್ಯಕ್ಷರೇ, ತಮ್ಮ ಸಲಹೆ
ಈಗ next U P U P Banakar,
ಅವ್ರಿಗೆಲ್ಲ ಪೊಲೀಸರಿಗೆ selection ಮಾಡಕ್ ನಾವು ಲಿಸ್ಟ್ ಕೊಟ್ಟಂಗೆ ಇದನ್ನ.
U P Banakar ಇಲ್ಲ. ಗುರುರಾಜ್ ಶೆಟ್ಟಿ ಗಂಟಿ ಹೊಲಿ
ಮಾನ್ಯ ಪ್ರವಾಸೋದ್ಯಮ ಸಚಿವರಿಗೆ ಪ್ರಶ್ನೆ ಇದೆ. ಪಾಟೀಲ್ ಸರ್,
ಅಧ್ಯಕ್ಷರೇ, ಮಾನ್ಯ
ಕೂತ್ಕೊಳ್ಳಿ.
ಗುರುರಾಜ್ ಶೆಟ್ಟಿ ಅವರಿಗೆ ಉತ್ತರವನ್ನು ಒದಗಿಸಿದ್ದೇವೆ.
ಮಾನ್ಯ ಪ್ರವಾಸೋದ್ಯಮ ಸಚಿವರು ಕರ್ನಾಟಕ ಪ್ರವಾಸೋದ್ಯಮ ನೀತಿ ಅಂತ ತಂದಿದ್ದಾರೆ. ನಾನು ಕೇಳಲಿಕ್ಕೆ ಹೊರಟಿರುವುದು, ನಮ್ಮ ವಿ ಎಸ್ ಆಚಾರ್ಯ ಅವಧಿಯಲ್ಲಿ ಕೆಲವು ನೋಟಿಸು ಅಥವಾ ಸೂಚನೆಗಳನ್ನು ಕೊಡುವಾಗ ಕರಾವಳಿ ಭಾಗವನ್ನು ಪ್ರತ್ಯೇಕಪಡಿಸಿ ಅಥವಾ ಹೊರತುಪಡಿಸಿ ಅಂತ ಹೇಳ್ತಿದ್ದಾರೆ ಅಂತ. ಒಂದು ಶಾಲೆಯಲ್ಲಿ ಒಂದು ಕ್ರೀಡೋತ್ಸವ ಆಗುದಿದ್ರು ಆಗಸ್ಟ್ ಒಳಗೆ ಮುಗಿಸಿ ಅಂತ ಇಡೀ ರಾಜ್ಯಕ್ಕೆ ಹೇಳಿದ್ರೆ ನಮ್ಮಲ್ಲಿ ಮಳೆಗಾಲ ನಡೀತಾ ಇರ್ತದೆ, ಇದೊಂದು ಗಮನಿಸಿ ಅಂತ ಹೇಳಿ. ಪ್ರವಾಸೋದ್ಯಮ ನೀತಿಯಲ್ಲಿ ಕರಾವಳಿಯನ್ನ ನೀವು ಸ್ಪೆಷಲ್ ಅಂತ ಕನ್ಸಿಡರ್ ಮಾಡದೇ ಇದ್ರೆ ಅಲ್ಲಿನ ಸಿ ಆರ್ ಝಡ್ ಸಮಸ್ಯೆಯಿಂದ ಹಿಡಿದು ಅಲ್ಲಿಗೆ ಬರುವಂತ ಪ್ರವಾಸಿಗರ ಸಂಖ್ಯೆ ರಾಜ್ಯದ ಐದನೇ ಒಂದು ಭಾಗ ಟ್ವೆಂಟಿ ಪರ್ಸೆಂಟ್ ಅಲ್ಲಿಗೆ ಬರ್ತದೆ. ನಮಗೆ ಅಲ್ಲಿ ನೀತಿಯನ್ನ ಸರಿ ಮಾಡಿಕೊಟ್ರೆ ಸಾಕು. ಇನ್ವೆಸ್ಟ್ಮೆಂಟ್ ನಮ್ಮಲ್ಲಿ ಮಾಡುವವರಿದ್ದಾರೆ, ವ್ಯವಹಾರ ಮಾಡುವವರಿದ್ದಾರೆ, ಎಲ್ಲವೂ ಇದೆ. ಪ್ರವಾಸೋದ್ಯಮ ನೀತಿಯಲ್ಲಿ ನೀವು ಸ್ಪೆಷಲ್ ಅಂತ ಕನ್ಸಿಡರ್ ಮಾಡದೇ ಇದ್ರೆ, ಆ ನೀತಿ ನಿಯಮಗಳನ್ನ ನೀವು ವಿಶೇಷವಾಗಿ ತಿದ್ದುಪಡಿ ಮಾಡ್ಕೊಳ್ಳದೆ ಇದ್ರೆ, ಕೊಲ್ಲೂರು ಮೂಕಾಂಬಿಕೆ, ಕುಕ್ಕೆ ಸುಬ್ರಹ್ಮಣ್ಯದಂತ ಅತಿ ಹೆಚ್ಚು ಆದಾಯ ತರುವಂತ ದೇವಸ್ಥಾನಗಳು ನಮ್ಮಲ್ಲಿರುವಾಗ ಅದಕ್ಕೆ ಅಂತಲೇ ಹೇಳಿ ಸ್ಪೆಷಲ್ ಅಂತ ಮಾಡದೇ ಇದ್ರೆ ನಮಗೆ ಅದು ಉಪಯೋಗ ಆಗ್ತಾ ಇಲ್ಲ. ಕೇರಳ, ಗೋವಾ, ಮಹಾರಾಷ್ಟ್ರ ನಾವು ಯಾವಾಗ್ಲೂ ಉದಾಹರಣೆ ಹೇಳ್ತೇವೆ. ಸಿ ಆರ್ ಝಡ್ ಸಡಿಲಿಕೆ ಇದೆ, ಟೂರಿಸಂ ಸ್ಪೆಷಲ್ ಕನ್ಸಿಡರೇಷನ್ ಅನ್ನ ಕರಾವಳಿಯಲ್ಲಿ ಇಟ್ಕೊಂಡಿದ್ದಾರೆ ಅಂತ. ಟೂರಿಸ್ಟ್ ಅಷ್ಟು ಜನ ಬಂದಾಗ ಏನಾದ್ರೂ ಆದಾಗ ರಾಜ್ಯದ ಎಲ್ಲ ಎಂ ಎಲ್ ಎಗಳು ಓಡ್ ಬರೋದು ನೋಡಿದ್ದೇವೆ ನಾವು. ಅಲ್ಲಿ ಹೆಚ್ಚು ಪ್ರವಾಸಿಗರು ಬರ್ತಾರೆ ಅನ್ನೋದಕ್ಕೆ ಅದು ಒಂದು ಉದಾಹರಣೆ. ಹಾಗಾಗಿ ಇದನ್ನೊಂದು ಸ್ವಲ್ಪ ಸರಿ ಮಾಡಿ ಕೊಡ್ಬೇಕು. ಈ ಕರಾವಳಿಯನ್ನ ಸ್ಪೆಷಲ್ಸ್ ಕನ್ಸಿಡರ್ ಮಾಡಿ ನಾವು ಕಳ್ಸತಿ ಕರಾವಳಿ ಟೂರಿಸಂ ಬೋರ್ಡ್ ಅಂತ ನಮಗೊಂದು ಮಾಡಿಕೊಡಿ, ಒಂದು I A S officer ಅಲ್ಲೇ ಇಟ್ಕೊಳ್ಳಿ ಅಂತ ಹೇಳಿದ್ದೆವು.
ಓಕೆ, ಆಯ್ತು.
ಹಾಗಾಗಿ ಅದನ್ನೊಂದು ಸ್ಪೆಷಲ್ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಪ್ರಶ್ನೆ ಕೇಳಿ.
ಗುರುರಾಜ್ ಶೆಟ್ಟಿ ಅವರು ಬಹಳ ಮಹತ್ವದ ಪ್ರಶ್ನೆಯನ್ನ ಕೇಳಿದ್ದೀರಿ. ತಾವು ನಮ್ಮ ಹೊಸ ಪ್ರವಾಸ ಪ್ರವಾಸೋದ್ಯಮ ನೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನ್ನ ಗಮನಿಸಿದ ಹಾಗೆ ಕಾಣಲಿಲ್ಲ. ನೀವೇನು ಹೇಳಿದ್ರಿ ಅದು ಯಾವುದಕ್ಕೂ ನಮ್ದು ಭಿನ್ನಾಭಿಪ್ರಾಯ ಇಲ್ವೇ ಇಲ್ಲ. ನೀವು ಹೇಳಿದ ಹಾಗೆ ಕರಾವಳಿ ಈ ಪ್ರವಾಸೋದ್ಯಮ ನಮ್ಮ ಕರ್ನಾಟಕದಲ್ಲಂತೂ ಬಹಳಷ್ಟು ಜನಪ್ರಿಯವಾಗಿದೆ. ಆಮೇಲೆ ಕರಾವಳಿಗೆ ಬರುವ ಜನ ಅಷ್ಟಿಷ್ಟಲ್ಲ, ನಮಗೆ ಬಹಳ ಜನರಿಗೆ ಅಂದಾಜಿಲ್ಲ. ಮಕ್ಕಳನ್ನ ಸೇರಿಸಿ ನಮ್ಮ ಕರಾವಳಿ ಪ್ರದೇಶಕ್ಕೆ, ಕರ್ನಾಟಕದ ಕರಾವಳಿ ಪ್ರದೇಶಕ್ಕೆ ಅಂದ್ರೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಿಗೆ ಎಂಟು ಕೋಟಿ ಜನ ಬರ್ತಾರೆ ಅಧ್ಯಕ್ಷ. ಎಂಟು.